ಒಬ್ಬ ವ್ಯಕ್ತಿ ದೊಡ್ಡವನ, ಒಂದು ಸಂಸ್ಥೆ ದೊಡ್ಡದ? ಒಬ್ಬ ವ್ಯಕ್ತಿಯೇ ಒಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಿರ್ತಾನೆ ಅಂತ ಭಾವಿಸೋಣ. ಆ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿ ದೊಡ್ಡವನಾಗ್ತಾನ ಅಥವಾ ಆ ಸಂಸ್ಥೆ ನಿಜಕ್ಕೂ ದೊಡ್ಡದ? ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು. ಆದರೆ ರಾಮಾಯಣದ ಒಂದು ಪುಟ್ಟ ಕಥೆಯನ್ನ ಕೇಳಿದ್ರೆ ಬಹುಶಃ ಉತ್ತರ ದೊರೆಯಬಹುದು. ಒಂದು ದಿವಸ ರಾಮ ಗಂಭೀರವಾದ ಆಲೋಚನೆ ಮಾಡಬೇಕಾಗುತ್ತೆ. ತಮ್ಮ ಲಕ್ಷ್ಮಣನನ್ನ ಕರೀತಾನೆ. ನಾನು ಒಳಗೆ ಕೂತಿರ್ತೇನೆ, ಏಕಾಂತದಲ್ಲಿರ್ತೇನೆ, ತುಂಬ ಗಂಭೀರವಾದ ವಿಷಯವನ್ನು ಕುರಿತು ಆಲೋಚನೆ ಮಾಡಬೇಕಾಗಿದೆ, ನನಗೆ ಯಾರೂ ತೊಂದರೆ ಕೊಡಬಾರ್ದು, ನೀನು ಬಾಗಿಲಲ್ಲಿ ನಿಂತುಕೋ, ಒಳಗೆ ಯಾರನ್ನೂ ಬಿಡಬೇಡ, ಯಾರಾದರೂ ಹಠ ಮಾಡಿದ್ರೆ ಬೇಕಾದರೆ ಕೊಲ್ಲು ಅವರನ್ನ, ನಿನಗೆ ಸಂಪೂರ್ಣ ಅನುಮತಿ ಉಂಟು, ಆದರೆ ನನ್ನ ಆಲೋಚನೆಗೆ ಭಂಗ ಬರಬಾರದು. ಲಕ್ಷ್ಮಣ ಒಪ್ಕೋತಾನೆ. ಸ್ವಲ್ಪ ಹೊತ್ತಲ್ಲೇ ದೂರ್ವಾಸ ಮಹರ್ಷಿಗಳು ಅಲ್ಲಿಗೆ ಬರ್ತಾರೆ. ದೂರ್ವಾಸ ಮಹರ್ಷಿಗಳು ಹೇಳಿ ಕೇಳಿ ಕೋಪಕ್ಕೆ ಹೆಸರಾದವರು. ಅವರು ಬಂದು ಈ ಕ್ಷಣವೇ ನಾನು ರಾಮನನ್ನ ನೋಡಬೇಕು ಅಂತ ಹೇಳ್ತಾರೆ. ಲಕ್ಷ್ಮಣ ಹೇಳ್ತಾನೆ, ಇಲ್ಲ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಅಯೋಧ್ಯೆಯ ಹಿತದೃಷ್ಟಿಯಿಂದ ಬಂದಿದ್ದೇನೆ, ಹಾಗಾಗಿ ನೋಡಲೇಬೇಕು. ರಾಮ ನನಗೆ ಅಣ್ಣ ನಿಜ, ಆದರೆ ಅಣ್ಣನಿಗಿಂತಲೂ ಮಿಗಿಲಾಗಿ ಆತ ರಾಜ, ರಾಜಾಜ್ಞೆಯನ್ನ ನೀಡಿದ್ದಾನೆ, ಯಾರೂ ಒಳಗೆ ಹೋಗುವ ಹಾಗಿಲ್ಲ, ಹಾಗಾಗಿ ನಾನು ನಿಮ್ಮನ್ನು ಬಿಡಲಿಕ್ಕೆ ಸಾಧ್ಯ ಇಲ್ಲ. ಸಿಕ್ಕಾಪಟ್ಟೆ ಕೋಪ ಬರುತ್ತೆ ದೂರ್ವಾಸ ಮಹರ್ಷಿಗಳಿಗೆ. ಆ ಕ್ಷಣದಲ್ಲೇ ಅವರು ಸಿಡಿದು ಹೇಳ್ತಾರೆ, ಅವರು ನೋಡು, ಈ ಕ್ಷಣ ಒಳಗೆ ಹೋಗಲಿಕ್ಕೆ ನನಗೆ ಅನುಮತಿ ಕೊಡಲಿಲ್ಲ ಅಂದರೆ ನಾನು ಭಯಂಕರವಾದ ಶಾಪವನ್ನು ಅಯೋಧ್ಯೆಗೆ ಕೊಡ್ತೇನೆ. ಆ ಅಯೋಧ್ಯೆ ನೋಡ್ತಾ ನೋಡ್ತಾ ಇರೋ ಹಾಗೆ ಸರ್ವನಾಶವಾಗಿ ಹೋಗುತ್ತೆ, ಅಯೋಧ್ಯೆ ಅನ್ನೋ ಹೆಸರೇ ಇರೋದಿಲ್ಲ ಈ ಭೂಮಿಯ ಮೇಲೆ ಅಂತ ಹೇಳಿ ಘೋರ ಶಾಪವನ್ನು ಕೊಡೋದಕ್ಕೆ ಸಿದ್ಧರಾಗ್ತಾನೆ ದೂರ್ವಾಸ. ಈಗ ಲಕ್ಷ್ಮಣ ಏನು ಮಾಡಬೇಕು? ಅಣ್ಣ ಮತ್ತು ರಾಜ ಶ್ರೀರಾಮ ಅವನು ನೀಡಿದಂಥ ಆಜ್ಞೆಯನ್ನ ಪರಿಪಾಲಿಸಬೇಕಾ ಅಥವಾ ಇಡೀ ಅಯೋಧ್ಯೆಯ ಯೋಗಕ್ಷೇಮವನ್ನ ನೋಡ್ಕೋಬೇಕಾ? ಧರ್ಮ ಸಂಕಟದಲ್ಲಿ ಸಿಗ್ತಾನೆ ಲಕ್ಷ್ಮಣ. ಆದರೆ ಒಂದು ಕ್ಷಣ ಆಲೋಚನೆ ಮಾಡಿ ತಕ್ಷಣ ಹೇಳ್ತಾನೆ, ಸ್ವಾಮಿ ತಾವು ಒಳಗಡೆ ಹೋಗಬಹುದು. ದೂರ್ವಾಸ ಮಹರ್ಷಿ ರಾಮನನ್ನ ನೋಡೋಕೆ ಒಳಗಡೆ ಹೋಗ್ತಾರೆ. ಲಕ್ಷ್ಮಣನ ಅಭಿಪ್ರಾಯ ಬಹಳ ಸ್ಪಷ್ಟವಾಗಿದೆ. ಒಬ್ಬ ವ್ಯಕ್ತಿಗಿಂತ ಒಂದು ದೇಶ ಮುಖ್ಯ, ಒಂದು ಸಂಸ್ಥೆ ಮುಖ್ಯ. ಹಾಗಾಗಿ ತಾನು ಮಾಡಿದ ಕೆಲಸದಲ್ಲಿ ಯಾವುದೇ ತಪ್ಪಿಲ್ಲ.
ಅಣ್ಣನ ಕೋಪಕ್ಕೆ ತುತ್ತಾಗಿದ್ದೇನೆ, ರಾಜನ ಕೋಪಕ್ಕೆ ತುತ್ತಾಗಿದ್ದೇನೆ, ಹೆಚ್ಚಂದ್ರೆ ಏನು ಮಾಡಬಹುದು? ಮರಣದಂಡನೆ ವಿಧಿಸಬಹುದು ಅಷ್ಟೇ. ಆದರೆ ತನ್ನೊಬ್ಬನ ಬಲಿಯಿಂದ ಇಡೀ ಅಯೋಧ್ಯೆ ಸುಭಿಕ್ಷವಾಗಿರುತ್ತೆ ಅಂದರೆ ಅಯೋಧ್ಯೆಯ ಬಗ್ಗೆ ತಾನೇ ಆಲೋಚನೆ ಮಾಡಬೇಕು, ರಾಮನ ಬಗ್ಗೆ ಅಲ್ಲವಲ್ಲ. ಹೌದಾ? ವ್ಯಕ್ತಿಗಿಂತ ಸಂಸ್ಥೆ ದೊಡ್ಡದ? ಯೋಚನೆ ಮಾಡೋಣ.